ರಾಯರ ನಾಮಲೇಖನ ಯಜ್ಞಕ್ಕೆ ಆಗಮಿಸಿದ ತಮಗೆ ಶುಭಾಶಂಸನೆಗಳು ಹಾಗೂ ಸುಸ್ವಾಗತ. ರಾಯರ ನಾಮಲೇಖನ ಮಾಡಲಿಕ್ಕೆ ತಾವು ಬಂದಿದ್ದೀರಿ ಅಂತಂದರೆ ರಾಯರು ನಿಮಗೆ ಅನುಗ್ರಹವನ್ನು ಮಾಡುವುದು ನಿಶ್ಚಯ ಅಂತ ಅರ್ಥ. ಯಾರಿಗೆ ಉದ್ಧಾರ ಮಾಡಬೇಕು, ಯಾರಿಗೆ ಅನುಗ್ರಹ ಮಾಡಬೇಕು ಅನ್ನುವಂಥ ಅಪೇಕ್ಷೆ ರಾಯರಿಗಿರುತ್ತೆ. ಆಗ ರಾಯರು ದೇವರ ಸೇವೆಯನ್ನು ಅವರ ಮೂಲಕ ಮಾಡಿಸ್ತಾರೆ, ಗುರು ಸೇವೆಯನ್ನು ಅವರ ಮೂಲಕ ಮಾಡಿಸ್ತಾರೆ, ಆಮೇಲೆ ಅವರಿಗೆ ಅನುಗ್ರಹವನ್ನು ನೀಡ್ತಾರೆ. ಈಗ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಮಾಡ್ತೀನಿ ಅನ್ನುವಂಥ ನೀವೇನು ದೃಢವಾದ ಸಂಕಲ್ಪದಿಂದ ಆಗಮಿಸಿದಿರಿ, ಇದು ಸಾಮಾನ್ಯವಾದ ಸಂಕಲ್ಪ ಅಲ್ಲ, ಇದು ತುಂಬ ಮಹತ್ವಪೂರ್ಣವಾದ ಒಂದು ಸಂಕಲ್ಪ. ನಿಮ್ಮ ಜೀವನವನ್ನೇ ಹಸನ್ಮುಖಿಯನ್ನಾಗಿ ಮಾಡಿಸುವ ಒಂದು ದೊಡ್ಡ ಸೇವೆ ಇದು. ಇದನ್ನು ನೀವು ಖಂಡಿತ ನಿರ್ವಿಘ್ನವಾಗಿ ನೀವು ಮಾಡ್ತೀರಿ. ಮಂತ್ರಾಲಯ ಪ್ರಭುಗಳಿಗೆ ಇದನ್ನು ಸಮರ್ಪಣೆ ಮಾಡ್ತೀರಿ. ಅವರು ನಿಮಗೆ ಪೂರ್ಣವಾದ ಅನುಗ್ರಹವನ್ನು ಉಂಟು ಮಾಡ್ತಾರೆ. ಶ್ರೀರಾಘವೇಂದ್ರ ಎಂಬ ಹೆಸರನ್ನು 1 ಲಕ್ಷ ಬಾರಿ ಬರೆಯಬೇಕು. ಶ್ರೀರಾಘವೇಂದ್ರ ಅನ್ನುವಂಥ ಹೆಸರು ಸಾಮಾನ್ಯ ಅಲ್ಲ, ಇದು ಮುಖ್ಯವಾಗಿ ರಾಮದೇವರ ಹೆಸರು. ಇದು ವಾಸುದೇವ ರೂಪಿಯಾದ ಭಗವಂತ ನಮ್ಮೆಲ್ಲರಿಗೂ ಕೂಡ ಮೋಕ್ಷವನ್ನು ನೀಡ್ತಾನೆ. ಅಂತಹ ವಾಸುದೇವನೇ ಭೂಲೋಕದಲ್ಲಿ ಭಕ್ತರನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ, ಎಲ್ಲ ಭಕ್ತರ ಪಾಪಗಳನ್ನು ನಾಶ ಮಾಡುವುದಕ್ಕೋಸ್ಕರ ದಶರಥನ ಪುತ್ರನಾಗಿ ಅವತಾರವನ್ನು ಮಾಡಿದ್ದಾರೆ. ರಘು ಅಂತ ಒಬ್ಬ ರಾಜ, ಅವನ ಕುಲದಲ್ಲಿ ಬಂದಿರುವಂಥವರೆಲ್ಲರೂ ಕೂಡ ರಾಘವ ಅಂತ ಕರೆಸಿಕೊಳ್ತಾರೆ. ಆ ಎಲ್ಲ ರಾಘವರಿಗೆ ಇಂದ್ರ ಅಂದರೆ ಸ್ವಾಮಿಯಾಗಿ ಇರುವಂಥವರು ರಾಮದೇವರು. ಆದ್ದರಿಂದ ರಾಘವೇಂದ್ರ ಅಂದರೆ ಅದು ರಾಮದೇವರ ಹೆಸರು. ನಾವು ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದರೆ ಇದು ರಾಮಕೋಟಿ, ಇದು ರಾಮದೇವರ ಹೆಸರು ಅನ್ನುವಂಥ ನೆನಪು ನಮಗೆ ಇತ್ತು ಅಂತಂದರೆ ಅದಕ್ಕೆ ಅಪರಂಪಾರವಾದ ಫಲವು ಪ್ರಾಪ್ತವಾಗುತ್ತೆ. ಮತ್ತು ಶ್ರೀರಾಘವೇಂದ್ರ ಎಂಬ ಹೆಸರು ಅದು ಹನುಮದೇವರ ಹೆಸರು ಕೂಡ, ರಾಘವ ಅನ್ನೋ ಹೆಸರು ಕೂಡ ರಾಮದೇವರಿಗಿದೆ. ಅವರೇ ಇಂದ್ರ ಪ್ರಭುವಾಗಿ ಉಳ್ಳವರು ಯಾರು? ಹನುಮಂತ ದೇವರು. ಆದ್ದರಿಂದ ಹನುಮಂತ ದೇವರ ನಾಮವನ್ನು ಕೂಡ 1 ಲಕ್ಷ ಬಾರಿ ಬರೆದಂತೆ ಆಗುತ್ತೆ. ಮತ್ತು ಮೂರನೆಯದ್ದಾಗಿ ನಮಗೆಲ್ಲರಿಗೂ ಇಷ್ಟರಾದ ಗುರುಗಳು ಮಂತ್ರಾಲಯ ಪ್ರಭುಗಳು, ಅವರು ಶ್ರೀರಾಘವೇಂದ್ರ ಅಂತ ಕರೆಸಿಕೊಳ್ಳುತ್ತಾರೆ. ಹೀಗೆ ನಾವು ಶ್ರೀರಾಘವೇಂದ್ರ ಅಂತ ಒಮ್ಮೆ ಬರೆದ್ರೆ ಅದು ರಾಯರ ಹೆಸರಾಯಿತು, ಹನುಮದೇವರ ಹೆಸರಾಯಿತು, ರಾಮಕೋಟಿ ಆಯಿತು, ರಾಮದೇವರ ಹೆಸರಾಯಿತು. ನಾವು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದದ್ದು ಅದು 3 ಲಕ್ಷದಲ್ಲಿ ಪರಿಸಮಾಪ್ತವಾಗುತ್ತೆ. ಇಂತಹ ಸೌಭಾಗ್ಯ ಯಾರಿಗೆ ಬರುತ್ತೆ? ಶ್ರಮ ಕಡಿಮೆ, ಫಲ ಮಹತ್ವಪೂರ್ಣವಾಗಿದೆ. ಆದ್ದರಿಂದ ಶ್ರೀರಾಘವೇಂದ್ರ ಎಂಬ ನಾಮವನ್ನು ನಾನು 1 ಲಕ್ಷ ಬಾರಿ ಬರಿತೀನಿ ಅಂತ ನೀವು ಸಂಕಲ್ಪ ಮಾಡಿ ಬಂದಿರುವಂಥದ್ದು ಅದು ಖಂಡಿತ ಜೀವನದಲ್ಲಿ ತುಂಬ ಯಶಸ್ಸನ್ನು ನೀಡುತ್ತೆ. ಇದರಲ್ಲಿ ಸಂಶಯ ಸ್ವಲ್ಪವೂ ಕೂಡ ಇಲ್ಲ. ಶ್ರೀರಾಘವೇಂದ್ರ ಅಂತ ನೀವು 1 ಲಕ್ಷ ಬಾರಿ ಬರೆಯೋಕ್ಕೆ ಏನು ಅಪೇಕ್ಷೆಯನ್ನು ಪಟ್ಟಿದ್ದೀರಿ, ಯಾವ ಕಾರಣಕ್ಕೂ ಕೂಡ ಇದರಿಂದ ಹಿಂದೆ ಸರಿಯುವುದು ಬೇಡ. ಶ್ರೀರಾಘವೇಂದ್ರ ಎಂಬ ಹೆಸರನ್ನು ನೀವು ಬರೆಯಬೇಕಾದ್ರೆ ಒಟ್ಟು 100 ಪುಸ್ತಕಗಳನ್ನು ನೀವು ತರಿಸಿಕೊಳ್ಬೇಕು.
ಒಂದು ಪುಸ್ತಕದಲ್ಲಿ 1000 ಬಾರಿ ಬರೆಯಬಹುದು. ಈ ಥರ ನಾವು ನಿಮಗೆ ಒಂದು ನಾಮಲೇಖನದ ಒಂದು ಬಾಕ್ಸನ್ನು ಕಳಿಸ್ತೀವಿ. ಇದರಲ್ಲಿ ಒಟ್ಟು 100 ಪುಸ್ತಕಗಳು ಇರುತ್ತೆ. ಒಂದು ಪುಸ್ತಕ ಹೀಗಿದೆ. ಇದರಲ್ಲಿ ನೀವು ಮೊಟ್ಟ ಮೊದಲು ಪುಸ್ತಕವನ್ನು ಇಲ್ಲಿ ಬರೆಯಬೇಕಾದ್ರೆ ಶ್ರೀರಾಘವೇಂದ್ರ ಅಂತ ಪ್ರತಿ ಪುಟದಲ್ಲೂ ಕೂಡ ಬರಿತಾ ಹೋಗಬೇಕು. ಒಂದು ಪುಸ್ತಕದಲ್ಲಿ 1000 ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯಬಹುದು. 100 ಪುಸ್ತಕಗಳಲ್ಲಿ ಒಟ್ಟು 1,00,000 ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಂತೆ ಆಗುತ್ತೆ. ಬರೆಯುವ ಮೊದಲು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ಉದ್ದೇಶ, ದಿನಾಂಕ ಹಾಗೂ ಪುಸ್ತಕದ ಸಂಖ್ಯೆ ಇಷ್ಟನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಮತ್ತು ಇಲ್ಲಿ ನಾವು ಈ ಪುಟದಲ್ಲಿ ಹಾಗೂ ಕೊನೆಯ ಪುಟದಲ್ಲಿ ಏನು ಮುದ್ರಣ ಮಾಡಿದ್ದೀವಿ ವಿಷಯಗಳು, ಅದನ್ನು ಒಮ್ಮೆ ಓದಿಕೊಳ್ಬೇಕು. ಆಮೇಲೆ ನೀವು ಮೊದಲ ಪುಸ್ತಕದಲ್ಲಿ ಶ್ರೀ ಗುರುಭ್ಯೋ ನಮಃ ಅಂತ ಬರೆದು ಹರಿಹಿ ಸರ್ವೋತ್ತಮಃ ವಾಯು ಜೀವೋತ್ತಮಃ ಅಂತ ಬರೆಯಬಹುದು. ಕೊನೆಯ ಪೇಜಿನಲ್ಲಿ ಪ್ರತಿಯೊಂದು ಪೇಜಿನಲ್ಲೂ ಕೂಡ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಇಲ್ಲಿ ಕೆಳಗಡೆ ಬರೆಯಬೇಕು. ಹೀಗೆ ಇಲ್ಲಿ ಒಂದು ಪುಸ್ತಕ ನಿತ್ಯವೂ ಕೂಡ ನೀವು ಒಂದು ಪುಸ್ತಕವನ್ನು ಇದು ಬರೆದು ಮುಗಿಸಬಹುದು. ಅದಕ್ಕೋಸ್ಕರ 1000 ಬಾರಿ ಮಾತ್ರ ಬರೆಯುವಂತೆ ವ್ಯವಸ್ಥೆ ಮಾಡಲಾಗಿದೆ. ಈ ಶ್ರೀರಾಘವೇಂದ್ರ ಅನ್ನುವಂತಹ ಹೆಸರನ್ನು ಬರೆಯಬೇಕಾದರೆ ರಾಮದೇವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು, ಹನುಮದೇವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು, ಗುರುರಾಯರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಆ ಗುರುರಾಯರನ್ನ ಎದುರಿನಲ್ಲಿ ಇಟ್ಟುಕೊಂಡು ನೀವು ಅದನ್ನು ಧ್ಯಾನದ ರೀತಿಯಲ್ಲಿ ಬರೆಯಬೇಕು. ಒಂದು ಸ್ಮರಣೆಯ ರೀತಿ, ಒಂದು ಧ್ಯಾನದ ರೀತಿ, ಒಂದು ತಪಸ್ಸಿನ ರೀತಿಯಲ್ಲಿ ಅದನ್ನು ಬರಿತಾ ಹೋಗಬೇಕು. ಏನೋ ಅವರಿವರ ಹತ್ರ ಮಾತನಾಡಿಕೊಂಡು ಅಥವಾ ಇನ್ನೇನೋ ಕೆಲಸ ಮಾಡಿಕೊಂಡು ಅಥವಾ ನಾನು ಇಷ್ಟು ಬರೆದು ಬಿಡಬೇಕು ಅನ್ನೋದು ಕಮಿಟ್ಮೆಂಟಲ್ಲಿ ಬರೆದ್ರೆ ಅದು ಪ್ರಯೋಜನ ಆಗೋದಿಲ್ಲ, ಅಷ್ಟು ಮಹತ್ವಪೂರ್ಣವಾದ ಪ್ರಯೋಜನವನ್ನು ನೀಡೋದಿಲ್ಲ. ಮತ್ತು ಇದು ಬರೆಯೋಕ್ಕೆ ಪ್ರಾರಂಭ ಮಾಡುವ ಪರ್ವಕಾಲ ಶ್ರೇಷ್ಠವಾಗಿರಬೇಕು. ಗುರುವಾರ ಇತ್ಯಾದಿಗಳಲ್ಲಿ ಅಥವಾ ಇನ್ನೂ ವಿಶೇಷ ದಿವಸಗಳಲ್ಲಿ ಪ್ರಾತಃ ಕಾಲದಲ್ಲಿ 5:30 ಗಂಟೆಗೆ ಇದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು. ಮತ್ತು ಅದು ವಿಧಿವಿಧಾನಗಳೆಲ್ಲವನ್ನೂ ಕೂಡ ನಾವು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇಲಿಸ್ಟ್ಗೆ ಹೋದರೆ ಸಂಕಲ್ಪ ಕೃಷ್ಣಾರ್ಪಣ ಅನ್ನುವಂತಹ ಫೋಲ್ಡರ್ ನಿಮಗೆ ಸಿಗುತ್ತೆ. ಅಲ್ಲಿ ಸಂಕಲ್ಪದ ಸಿದ್ಧತೆಗಳನ್ನು ಮೊದಲು ನೀವು ಕೇಳಿಸಿಕೊಳ್ಬೇಕು. ಮತ್ತೊಂದು ವಿಡಿಯೋದಲ್ಲಿರುವಂತಹ ಸಂಕಲ್ಪ ಮಂತ್ರವನ್ನು ನೀವು ಅದನ್ನು ಆಚರಣೆ ಮಾಡಿ ಸಂಕಲ್ಪ ಮಾಡಿ ನೀವು ವಿಧಿಪುರಸ್ಸರವಾಗಿ ಬರೆಯಬೇಕು. ಮತ್ತು ಬರೆಯುವಾಗ ಬರೆಯುವ ಪ್ರಾರಂಭದ ದಿವಸ ನೀವು 5:30ಕ್ಕೆ ಶುದ್ಧವಾಗಿ ಸ್ನಾನ ಮಾಡಿ ಬರೆಯಬೇಕು. ಅನಂತರ ಏನೂ ತೊಂದರೆ ಇಲ್ಲ, ನೀವು ಆಫೀಸ್ನಲ್ಲೂ ಬರೀಬೋದು, ಮನೆಯಲ್ಲೂ ಬರೀಬೋದು, ಇಲ್ಲ ಕಾರಲ್ಲಿ ಹೋಗಬೇಕಾದ್ರೂ ಬರೀಬೋದು. ಚಪ್ಪಲಿ, ಬೂಟ್ಸು ಇತ್ಯಾದಿಗಳನ್ನ ಹಾಕ್ಕೊಂಡಿರಬಾರ್ದು. 10 ದಿವಸದ ಮೈಲಿಗೆ ಬಂದರೆ ಆವಾಗ ಬರೀಬಾರ್ದು. ಇನ್ನು ಹೆಂಗಸರಿಗೆ ತಿಂಗಳ 3 ದಿವಸದ ರಜೆಯಲ್ಲಿ ಇದನ್ನು ಬರೆಯಬಾರದು. ಉಳಿದಿದ್ದಂತೆ ನೀವು ಯಾವಾಗ ಬೇಕಾದರೂ ಕೂಡ ಈ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಯಬಹುದು. ಇನ್ನು ಅನೇಕರು ಇಲ್ಲಿ ಓಂ ಶ್ರೀ ರಾಘವೇಂದ್ರ ನಮಃ ಅಂತ ಬರೀತೀನಿ ಅಂತಾರೆ, ಶ್ರೀ ರಾಘವೇಂದ್ರ ನಮಃ ಅಂತ ಬರೀತೀನಿ ಅಂತ ಕೇಳ್ತಾರೆ. ಹಾಗೆಲ್ಲ ಇಲ್ಲ, ಕೇವಲ ನಾಮ ನಾಮಮಂತ್ರವನ್ನಷ್ಟೇ ಬರೆಯಬೇಕು ಹೊರತು ಇದನ್ನು ನೀವು ನಮಃ ಅಂತಾಗಲಿ ರಾಘವೇಂದ್ರಾಯ ನಮಃ ಅಂತಾಗಲಿ ಬರೆಯುವ ಅವಕಾಶ ಈ ಪುಸ್ತಕದಲ್ಲಿ ಇಲ್ಲ. ಆದ್ದರಿಂದ ಬರೀ ಶ್ರೀರಾಘವೇಂದ್ರ ಅಂತ ಅಷ್ಟೇ ಬರೆಯಬೇಕು. ಹೀಗೆ 1 ಲಕ್ಷ ಬಾರಿ ನೀವು ಶ್ರೀರಾಘವೇಂದ್ರ ಅಂತ ಬರೆದು ಮುಗಿಸಬೇಕು. ಈ ಬರೆಯಬೇಕಾದರೆ ಈ ಬರೆದಾಗ ಅಲ್ಲೊಂದು ವಿಶಿಷ್ಟವಾದ ರಾಯರ ಸನ್ನಿಧಾನ ಬರುತ್ತೆ. ಮತ್ತು ಬರೆಯುವ ದಿವಸಗಳಲ್ಲಿ ರಾಯರ ಸ್ಮರಣೆ ಹೆಚ್ಚು ಹೆಚ್ಚು ಆದಂತೆ ನಮಗೆ ಒಂದು ಅನುಭೂತಿಗಳು ನಮ್ಮ ದೇಹದಲ್ಲಿ ಉಂಟಾಗ್ತಾ ಹೋಗುತ್ತೆ. ಅದನ್ನು ನಾವು ಗಮನಿಸಿ ರಾಯರಲ್ಲಿ ಅತಿಶಯವಾದ ಭಕ್ತಿಯನ್ನು ಹೆಚ್ಚಿಸಿಕೊಂಡು ಬರಿತಾ ಹೋಗಬೇಕು. ನೀವು ಅದರಲ್ಲಿ ವಿಶ್ವಾಸವನ್ನು ಕಳೆದುಕೊಳ್ತಾ ಹೋದರೆ ಅದು ಕೂಡ ಏನೂ ಕೆಲಸ ಮಾಡೋದಿಲ್ಲ. ಮತ್ತು ಒಂದೊಂದೇ ಪುಸ್ತಕಗಳನ್ನು ಬರೆದ ಮೇಲೆ ಒಂದು ಯಂತ್ರದ ರೂಪದಲ್ಲಿ ಒಂದು ಮಂತ್ರ ವೃಂದಾವನವನ್ನು ನಾವೇ ಸಿದ್ಧಪಡಿಸಿದ್ದೀವಿ. ಇದೊಂದು ರಾಯರ ವೃಂದಾವನ. ಒಂದೊಂದು ಪುಸ್ತಕಗಳನ್ನು ನೀವು ಬರೆದ ಮೇಲೆ ಇದನ್ನು ನೀವು ಇದರಲ್ಲಿ ಹೀಗೆ ಪ್ರತಿಷ್ಠಾಪನೆ ಮಾಡ್ತಾ ಹೋಗಬೇಕು. ಹೀಗೆ ಪೂರ್ವಾಭಿಮುಖವಾಗಿ ಈ ಪುಸ್ತಕಗಳನ್ನು ಹೀಗೆ ಇಡ್ತಾ ಹೋಗಬೇಕು. ರಾಯರ ಸ್ಮರಣೆ ಹಾಗೂ ಮುಖ್ಯ ಪ್ರಾಣದೇವರ ಸ್ಮರಣೆ ಹಾಗೂ ರಾಮದೇವರ ಸ್ಮರಣೆಯನ್ನು ಮಾಡ್ತಾ ಒಂದೊಂದೇ ಒಂದೊಂದೇ ಅದರಲ್ಲಿ ಇಟ್ಟು ಇದನ್ನು ಮನೆಯಲ್ಲಿ ಇಟ್ಕೊಳ್ಬೇಕು. ಹೀಗೆ ನೀವು ಈ ವೃಂದಾವನವನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ಇದು ಒಂದು ಯಂತ್ರದ ರೂಪದಲ್ಲಿ ನಮಗೆ ಕೆಲಸ ಮಾಡುತ್ತೆ. ಮನೆಯಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳು ಪರಿಹಾರ ಆಗುತ್ತೆ ಹಾಗೂ ಒಳ್ಳೆಯ ಸಾತ್ವಿಕ ಶಕ್ತಿಗಳ ಅಲ್ಲಿ ಸಿದ್ಧಿ ಉಂಟಾಗುತ್ತೆ, ಸನ್ನಿಧಾನ ಉಂಟಾಗುತ್ತೆ ಹಾಗೂ ಯಾವುದೇ ಒಂದು ಕೆಟ್ಟ ಕೆಲಸ ಅಲ್ಲಿ ನಡೆಯೋದಿಲ್ಲ. ಮತ್ತು ನಮ್ಮ ಇಷ್ಟಾರ್ಥಗಳನ್ನು ನಾವು ಬೇಡಿಕೊಳ್ಳಿಕ್ಕೆ ಇದೊಂದು ಪ್ರತೀಕವಾಗುತ್ತೆ. ಆದ್ದರಿಂದ ನೀವು ಈ ಮಂತ್ರ ವೃಂದಾವನವನ್ನು ಕೂಡ ಜೊತೆಯಲ್ಲಿ ನೀವು ತರಿಸಿಕೊಂಡು ರಾಯರ ನಾಮಲೇಖನ ಪುಸ್ತಕಗಳನ್ನು ಕೂಡ ನೀವು ತರಿಸಿಕೊಂಡ್ರೆ ಅದನ್ನು ಒಂದೊಂದನ್ನೇ ಬರಿತಾ ಬರಿತಾ ನೀವು ಇಲ್ಲಿ ಪ್ರತಿಷ್ಠೆ ಮಾಡ್ತಾ ಹೋಗ್ಬೋದು. ಆಮೇಲೆ ಈ 100 ಪುಸ್ತಕಗಳನ್ನು ಕೂಡ ಇದರಲ್ಲಿ ನೀವು ಇಡ್ಬೋದು. 100 ಪುಸ್ತಕಗಳನ್ನು ಉದ್ದುದ್ದವಾಗಿ ಇಡಲಿಕ್ಕೆ ಎಷ್ಟು ಸ್ಪೇಸ್ ಬೇಕೋ ಅಷ್ಟೇ ಸ್ಪೇಸಲ್ಲಿ ಈ ವೃಂದಾವನ ಇರುತ್ತೆ. ಇದನ್ನು ಹೀಗೆ ನೀವು ಇಟ್ಟು ಆಮೇಲೆ ಇದನ್ನು ಒಂದು ಯಂತ್ರದ ರೂಪದಲ್ಲಿ ಮನೆಯಲ್ಲಿ ನೀವು ಬರೆದ ಅದೇನು ಸಾಧನೆ ಇರುತ್ತೆ ಅದು ನಿಮ್ಮ ಹತ್ತಿರವೇ ಇರುತ್ತೆ ಮತ್ತು ಅದು ಮುಂದಿನವರಿಗೂ ಕೂಡ ಅದು ಆದರ್ಶವಾಗುತ್ತೆ. ಹಾಗೆ ನೀವು ಇದನ್ನು ಒಂದು ಯಂತ್ರದ ರೂಪದಲ್ಲಿ ಮಂತ್ರ ವೃಂದಾವನವನ್ನು ಕೂಡ ನೀವು ನಮ್ಮಿಂದ ತರಿಸ್ಕೊಳ್ಬೋದು. ಒಟ್ಟಿಗೆ ತರಿಸಿಕೊಂಡ್ರೆ ಅದನ್ನು ನೀವು ಬರೆದು ಬರೆದು ಇಡಲಿಕ್ಕೆ ಅನುಕೂಲ ಆಗುತ್ತೆ. ಹಣದ ಅನುಕೂಲ ಇಲ್ಲ ಅಂತಾದರೆ ಕೇವಲ ನಾಮಲೇಖನ ಪುಸ್ತಕಗಳನ್ನಷ್ಟೇ ತರಿಸಿಕೊಳ್ಳಿ. ಹಣದ ಅನುಕೂಲ ಆದ ಮೇಲೆ ಮಂತ್ರ ವೃಂದಾವನವನ್ನು ತರಿಸಿಕೊಳ್ಳಿ. ಇಲ್ಲ ನಾವು ಮಂತ್ರ ವೃಂದಾವನ ನಮಗೆ ಬೇಡ, ಕೇವಲ ನಾವು ರಾಯರ ನಾಮಲೇಖನ ಮಾತ್ರ ಬರಿತೀವಿ, ನಿಮಗೆ ಅದನ್ನು ಕೊಡ್ತೀವಿ ಅಂದರೆ ಅದಕ್ಕೂ ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ. ಅದಕ್ಕೆ ನಾವು ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅಲ್ಲಿ ಅದನ್ನು ನಾವು ಪ್ರತಿಷ್ಠಾಪನೆ ಮಾಡ್ತೀವಿ. ಇಷ್ಟು ಇಲ್ಲಿ ರಾಯರ ನಾಮಲೇಖನವನ್ನು ಮಾಡಲಿಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಕೂಡ ನಾವು ನೀಡುವಂತಹ ಮಾಹಿತಿ.
ಸಂಕಲ್ಪ ಕೃಷ್ಣಾರ್ಪಣಗಳಿಲ್ಲದೆ ಬರೆಯೋಕ್ಕೆ ಪ್ರಾರಂಭ ಮಾಡಬೇಡಿ. ಮತ್ತು ಯಾವ ಪೆನ್ನಿನಲ್ಲಿ ಬರೀಬೇಕು, ಯಾವ ಪೆನ್ನಿನಲ್ಲಿ ಬೇಕಾದರೂ ಬರೀಬೋದು. ಕೆಲವರು ಕೆಂಪು ಪೆನ್ನಿನಲ್ಲಿ ಬರೀತಾರೆ, ಕೆಲವರು ಬ್ಲೂ ಇಂಕಿನಲ್ಲಿ ಬರೀತಾರೆ. ಇದು ನಿಮ್ಮ ಇಷ್ಟ, ಯಾವ ಪೆನ್ನಿನಲ್ಲಿ ಬೇಕಾದರೂ ನೀವು ಕೂಡ ಬರಿಬೋದು. ಮತ್ತು ಸಂಕಲ್ಪ ಕೃಷ್ಣಾರ್ಪಣಗಳಲ್ಲಿ ಇಟ್ಟ ತೆಂಗಿನಕಾಯಿ ಏನು ಮಾಡಬೇಕು ಅಂತ ಕೇಳ್ತಾರೆ, ಅದನ್ನು ನೀವೇ ಪ್ರಸಾದ ರೂಪದಲ್ಲಿ ಅದನ್ನು ಸ್ವೀಕಾರ ಮಾಡಬೇಕು. ಈ ರಾಯರ ನಾಮಲೇಖನವನ್ನು ನೀವು ಶ್ರದ್ಧಾಭಕ್ತಿಗಳಿಂದ ಆಚರಣೆ ಮಾಡಿ. ಹಾಗೂ ಈ ಎಷ್ಟೆಲ್ಲ ಬರೆದು ಮುಗಿದ ಮೇಲೆ ನೀವು ನಮಗೆ ವಾಟ್ಸಾಪ್ ಮೆಸೇಜ್ ಮಾಡಬೇಕು, 1 ಲಕ್ಷ ಬಾರಿ ಬರೆದು ಮುಗೀತು ಅಂತ. ಆಗ ನಾವು ನಮ್ಮ ಕಡೆಯಿಂದ ಒಂದು ಪ್ರಶಸ್ತಿ ಪತ್ರವನ್ನು ನಿಮಗೆ ಸಿದ್ಧ ಮಾಡಿ ನಾವು ನಿಮಗೆ ಕೊರಿಯರ್ ಮೂಲಕ ಕಳುಹಿಸ್ತೀವಿ ಮತ್ತು ಯೂಟ್ಯೂಬ್ನಲ್ಲೂ ಕೂಡ ಅದನ್ನು ಅನೌನ್ಸ್ ಮಾಡ್ತೀವಿ. ನಿಮ್ಮ ಅನುಭವಕ್ಕೂ ಕೂಡ ಇಲ್ಲಿ ಉತ್ತಮವಾದ ಅವಕಾಶಗಳಿರುತ್ತೆ. ನಿಮ್ಮ ಅನುಭವಗಳನ್ನು ಕೂಡ ನಮ್ಮ ಬಳಿ ಹಂಚಿಕೊಳ್ಳಬಹುದು. ಹೀಗೆ ರಾಯರ ನಾಮಲೇಖನದಿಂದ ನಮ್ಮ ಜೀವನದ ಒಂದು ಹೊಸದೊಂದು ದಾರಿ ನಮಗೆ ಕಾಣಿಸುತ್ತೆ. ತನ್ಮೂಲಕವಾಗಿ ನಾವು ಗುರುರಾಯರ ಮೂಲಕವಾಗಿ, ರಾಮದೇವರ ಮೂಲಕವಾಗಿ ನಮ್ಮ ಸ್ವರೂಪಾನಂದದ ಆವಿರ್ಭಾವದ ಕಡೆ ಸಾಗುವಂತಹ ಒಂದು ಉತ್ತಮವಾದ ಅವಕಾಶಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಸುಸ್ವಾಗತವನ್ನು ಮತ್ತೊಮ್ಮೆ ಹೇಳ್ತಾ, ರಾಯರ ನಾಮಲೇಖನದಲ್ಲಿ ಪಾಲ್ಗೊಂಡ ನಿಮ್ಮೆಲ್ಲರಿಗೂ ಕೂಡ ರಾಯರು ಪರಮಾನುಗ್ರಹವನ್ನು ಉಂಟು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ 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 ಶ್ರೀರಾಘವೇಂದ್ರ.